ನೀವು ತಂದಿರೋದಕ್ಕೆ ನಮ್ಮದು ಸ್ವಾಗತ ಇದೆ. ಆದರೆ ಈಗ ಲಕ್ಷಾಂತರ ರೆವಿನ್ಯೂ ಸೈಟ್ಗಳು GPAನಲ್ಲಿದೆ, ಮನೆಗಳು ಕಟ್ಕೊಂಡ್ಬಿಟ್ಟಿದ್ದಾರೆ.
ಇನ್ ಮುಂದೆ ಇನ್ ಮುಂದೆ ಇನ್ ಮುಂದೆ ಇನ್ ಮುಂದೆ ನಾವು ಹಿಂದಿಂದ ಯಾವುದಕ್ಕೂ ಅನುಮತಿ
ಅಲ್ಲಲ್ಲ ಅಲ್ಲ ಅಲ್ಲ ಇವಾಗ ಅಲ್ಲ ಹೇಳ್ಬಿಡ್ತೀನಿ. ಅದಕ್ಕೆ ನೀವು ಅದನ್ನು ಹೇಳಲಿಲ್ಲ, ಇನ್ನು ಮುಂದೆ ಅಂತ ಹೇಳಲಿಲ್ಲ. ಅದಕ್ಕೆ ಈಗ ಬಹಳಷ್ಟು ಜನ ಬೆಂಗಳೂರಲ್ಲೇ ನನ್ಗನ್ಸುತ್ತೆ ಒಂದು 3-4 ಲಕ್ಷ ಜನ ರೆವಿನ್ಯೂ ಸೈಟ್ ನಾವು ವಿಧಿ ಇಲ್ದಿರ ಅವರಿಗೆ ಕರೆಂಟು, ನೀರು ಏನೇನು ಬೇಕೋ ಎಲ್ಲ ಕೊಟ್ಬಿಟ್ಟಿದ್ದೀರಿ ಈಗ.
ಇನ್ ಮುಂದೆ
ಮತ್ತೆ ನಾವು ಹಿಂದೆ ಇದ್ದಾಗ ಅದಕ್ಕೆಲ್ಲ ರೆಗ್ಯುಲೈಸ್ ಮಾಡಿದಿರಿ. ಹಿಂದೆ ಕರೆಂಟ್ ಕಟ್ ಮಾಡಿದ್ರು, ಮತ್ತೆ ಕರೆಂಟ್ ಕೊಡೋಕ್ಕೂ ನಾವು ಪ್ರಾವಿಷನ್ ಮಾಡಿದ್ರಿ ನಮ್ಮ ಸರ್ಕಾರ ಇದ್ದಾಗ. ಅದರಿಂದ ಹಿಂದೆ ಇರೋದಕ್ಕೆ ಆ್ಯಸ್ ಯೂಶುವಲ್ ಬಿಟ್ಬಿಡಿ. ಈಗ ಮುಂದೆ ಮಾಡುವಂಥದಕ್ಕೆ ನೀವು ಪ್ರಾವಿಷನ್ ಏನು ಮಾಡ್ತಾ ಇದ್ದೀರಾ ಅದನ್ನ ಮಾಡಿ.
ಅದು ಅಂಗೀಕರಿಸ್ಬೇಕು.
ಅಲ್ಲ ಅಧ್ಯಕ್ಷರೇ, ನನಗೆ ನೀವು ನಿಮ್ಮ ಮ್ಯಾನಿಫೆಸ್ಟೋದಲ್ಲೂ ಹೇಳಿದ್ದೀರಾ ಏನಂದ್ರೆ ಈ ಭೂಕಂದಾಯ ಕಾಯ್ದೆಗೆ ಸಮಗ್ರವಾಗಿ ತಿದ್ದುಪಡಿ ತಂದಿದೆ ಹತ್ರ ಬಡ್ಜೆಟ್ ಅಲ್ಲಿ.
ಹೌದು ಹೌದು, ಬಜೆಟ್ ಅಲ್ಲಿ ಹೇಳಿದೆ.
ಸೊ ಈಗ ಪಾರ್ಟ್ ಪಾರ್ಟ್ ತರ್ತಾ ಇದ್ದೀರಾ, ಎಲ್ಲ ಒಟ್ಟಿಗೆ ತರ್ಬೋದಾಗಿತ್ತಲ್ಲ.
ನಿಜ ನಿಜ
ಒಟ್ಟಿಗೆ ತಂದಿದ್ರೆ ಒಂದೇ ಚರ್ಚೆ ಆಗಿರೋದು, ಎಲ್ಲ ಪೂರ್ತಿ ಚರ್ಚೆ ಆಗೋದು.
ನಿಜ. ನೀವು
ಮತ್ತೆ ಪಾರ್ಟ್ ಪಾರ್ಟ್ ತರ್ತಾ ಇದ್ದೀರಾ, ಅದ್ರ ಬದಲು ಸಮಗ್ರವಾಗಿ ತಂದಿದ್ರೆ ಒಳ್ಳೇದಿತ್ತು ಅಂತ.
ಹೇಳೋದನ್ನ ನಾನು ತಿರಸ್ಕಾರ ಮಾಡೋದಿಲ್ಲ. ಇದು.
ಆಯ್ತು.